ಸರ್, ಇದು ಸಾಗರ್ ಡೈರಿ ಎಕ್ವಿಪ್ಮೆಂಟ್ ಅಂತ ಹೇಳ್ಬಿಟ್ಟು.
ಓಕೆ.
ನಿಮ್ದು ಮೇನ್ ಬ್ರಾಂಚ್ ಇರೋದು ಸಾಗರದಲ್ಲಿ.
ಓಕೆ.
ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್. ನಮಗೆ ಡೈರಿಗೆ ಸಂಬಂಧಪಟ್ಟಿರುವಂತ ಎಲ್ಲಾ ಐಟಮ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. Milking machines, cow mats, chaff cutters, tractor operator chaff cutters, 5 HP chaff cutters, diesel operator chaff cutters ಎಲ್ಲದೂ ಅವೈಲೇಬಲ್ ಇದೆ. ನಮ್ಮಲ್ಲಿ ಚಿಕ್ಕ ರೈತರಿಂದ ಹಿಡಿದು ದೊಡ್ಡ ಫಾರ್ಮ್ ತನಕ ಎಲ್ಲಾ ಮಿಷನರೀಸ್ ಅವೈಲೇಬಲ್ ಇದೆ ಸರ್. ಡೈರಿಗೆ ಸಂಬಂಧಪಟ್ಟಿದ್ದ ಎಲ್ಲಾ ಮಿಷನರೀಸ್ ಅವೈಲೇಬಲ್ ಇದೆ ಸರ್. ಇದು ಚಿಕ್ಕ ರೈತರಿಗೆ ಅಂತ ಹೇಳ್ಬಿಟ್ರೆ ಒಂದು 2ರಿಂದ 3 ಹಸುಗಾದ್ರೆ ಈ ಮಿಷನ್ ಅನ್ನು ನಾವು ಪ್ರಿಫರ್ ಮಾಡ್ತೀವಿ ಸರ್. ಇದು 3/4 HP ಬರುತ್ತೆ ಮೋಟ್ರ್. ಇದು ಮೋನೋ ಬ್ಲಾಕ್ ಟೈಪ್ ಅಂತ ಹೇಳಿ ಕರಿತೀವಿ. ಇದಕ್ಕೆ 25 ಲೀಟರ್ can ಬರುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ಕ್ಲಾ ಬರುತ್ತೆ ನಿಮ್ಗೆ. 25 ಲೀಟರ್ ಮತ್ತೆ 60/40 ಪಲ್ಸೇಟರ್ ಬರುತ್ತೆ. ಇದಕ್ಕೆ ಇದ್ರ ಕಾಸ್ಟ್ ಅಂತ ಅಂದ್ಬಿಟ್ಟು 22,000 ಆಗುತ್ತೆ ಕಸ್ಟಮರ್ ಪ್ರೈಸ್. ನಮ್ಮಲ್ಲಿಗೆ ಬಂದು ತಗೊಂಡೋದ್ರೆ 22,000 ಆಗುತ್ತೆ. ಇದು ಒನ್ ಇಯರ್ ವಾರಂಟಿ ಇರುತ್ತೆ ಮತ್ತೆ ಒನ್ ಇಯರ್ ನಂತರನು ಸರ್ವಿಸ್ ನಮ್ಮಲ್ಲೇ ಅವೈಲೇಬಲ್ ಇದೆ ಸರ್. ಇದು 2ರಿಂದ 3 ಹಸುಗಳನ್ನ ಮೇಂಟೈನ್ ಮಾಡೋಂಥ ಮಿಷನ್. ಎಲ್ಲರೂ ಏನ್ ಮಾಡ್ತಾರೆ, 4ರಿಂದ 5 ಹಸು ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾರೆ. ಇದ್ರ ಕೆಪಾಸಿಟಿನೇ 2ರಿಂದ 3 ಹಸು ಮೇಂಟೈನ್ ಮಾಡ್ಬೋದು.
ಸರ್, ಇದರಲ್ಲಿ ಸಬ್ಸಿಡಿ ಅಂತ ಸಿಗುತ್ತಾ?
ಇದು ನಮ್ಮ ಚಿತ್ರದುರ್ಗ, ಶಿವಮೊಗ್ಗ ಮತ್ತೆ ದಾವಣಗೆರೆ ಕಡೆಯವರಿಗೆ ಸಬ್ಸಿಡಿ ಅಲಾಟ್ಮೆಂಟ್ ಮಾಡಿದ್ದಾರೆ. ಬಟ್ ಅವ್ರಿಗೆ ಸರಿ ಸ್ಪೆಸಿಫಿಕೇಶನ್ ಕೇಳಿದ್ದಾರೆ ಸರ್. ಯಾವ್ದು ಅಂತ ಹೇಳ್ಬಿಟ್ರೆ, ಬೆಂಗಳೂರು ಮಿಲ್ಕ್ ಯೂನಿಯನ್ ಅಲ್ಲಿ ಏನಾಗಿದೆ ಮಿಷನ್, ಆ ಮಿಷನ್ ಸ್ಪೆಸಿಫಿಕೇಶನ್ ಕೇಳಿದ್ದಾರೆ. ಅದು ಸ್ಪೆಸಿಫಿಕೇಶನ್ ಅಂತ ಹೇಳಿದ್ರೆ ಈ ಮಿಷನ್ ಹೋಗ್ತದೆ.
ಓಕೆ.
ಈ ಮಿಷನ್ ಸ್ಪೆಸಿಫಿಕೇಶನ್ ಏನಂತ ಹೇಳ್ಬಿಟ್ರೆ, 1 HP motor ಬರುತ್ತೆ, ಕ್ರಾಂಪ್ಟನ್ ಗ್ರೀವ್ಸ್ ಮೋಟರ್ ಬರುತ್ತೆ, 300 LPM vacuum pump ಬರುತ್ತೆ. ಇದು ನಿಮ್ಗೆ 20ರಿಂದ 30 ಆಕಳ ತನಕ ಮೇಂಟೈನ್ ಮಾಡ್ಬೋದು, 5ರಿಂದ 10 ಆಕಳನ್ನು ಮೇಂಟೈನ್ ಮಾಡ್ಬೋದು. ಡಬಲ್ ಕೆಪಾಸಿಟಿ ಮಿಷನ್ ಅಂತ ಕರಿತೀವಿ ಇದಕ್ಕೆ. ವ್ಯಾನ್ಸನ್ ಇಕ್ವಲೆಂಟ್ ಮಿಷನ್ ಇದು, ಇಂಪೋರ್ಟೆಡ್ ಮಿಷನ್. ಇದಕ್ಕೆ ಪೆಟ್ರೋಲ್ ಇಂಜಿನ್ ಕಾಸ್ಟ್ 40,000 ಆಗುತ್ತೆ.
40,000 ಆಗುತ್ತೆ.
40,000 ಆಗುತ್ತೆ. ಇದರಲ್ಲೇ ಪೆಟ್ರೋಲ್ ಇಂಜಿನ್ ಬೇಕು ಸರ್ ನಮಗೆ ಅಂತ ಹೇಳಿದ್ರೆ, 50,000ಗೆ ಇನ್ಸ್ಟಾಲೇಷನ್ ಇದು ಡೆಮೋನು ಮಾಡ್ಕೊಟ್ಟು ಹೋಗ್ತೀವಿ. ಇದರಲ್ಲಿ ಒಂದ್ ಕ್ಯಾನ್ ಬರುತ್ತೆ, ಒಂದ್ ಪೆಟ್ರೋಲ್ ಇಂಜಿನ್ ಬರುತ್ತೆ, ಮತ್ತೆ ಡೆಮೋ ಇನ್ಸ್ಟಾಲೇಷನ್ ಇರುತ್ತೆ. ಇನ್ನೊಂದು can excess ಬೇಕಂತ ಹೇಳಿದ್ರೆ 10,000 ಎಕ್ಸಸ್ ಆಗುತ್ತೆ.
ಓಕೆ ಸರ್.
ಕಾಸ್ಟ್ 50,000 ಆಗುತ್ತೆ.
ಸರ್, ಅದು ಎಷ್ಟು ಹಸುವರೆಗೆ ಕರೆಯುತ್ತೆ?
ಇದು ಒಂದು 20ರಿಂದ 30 ಹಸು ತನಕ ಇದು ಕೆಪಾಸಿಟಿ ಸರ್.
ಓಕೆ.
ಇದರಲ್ಲೇ ಚಿಕ್ಕ ಸಾಕು ಸರ್ ನಮಗಿನ್ನು ಲೈಫ್ ಜಾಸ್ತಿ ಬೇಕು ಅಂತ ಹೇಳ್ತಾರೆ. ಬೆಲ್ಟ್ ಡ್ರೈವನ್ ಸಿಸ್ಟಮ್ ಅಂತ ಕರಿತೀವಿ ಇದಕ್ಕೆ. ನಾವು ಕ್ವಾಲಿಟಿ ಮೋಟರ್ನೇ ಹಾಕ್ತೀವಿ ಸರ್. ಇದ್ರಲ್ಲಿ ಕ್ರಾಂಪ್ಟನ್ ಗ್ರೀವ್ಸ್ ಮೋಟರ್ನೇ ಹಾಕ್ತೀವಿ, ಲೋಕಲ್ ಮೋಟರ್ಗಳನ್ನ ಯಾವ್ದು ಹಾಕಲ್ಲ. ಮತ್ತೆ 150 LPM vacuum pump ಅನ್ನು ಹಾಕ್ತೀವಿ. ಇದಕ್ಕೆ ನಿಮ್ಗೆ ಪೆಟ್ರೋಲ್ ಇಂಜಿನ್ ಕೂರಿಸ್ಕೋಬಹುದು ಮತ್ತೆ HDPನು ಕೂರಿಸ್ಕೋಬಹುದು. ಇದ್ರ ಕಾಸ್ಟ್ 38,000 ಆಗುತ್ತೆ. ಇದು ಏನಂದ್ರೆ ಒಂದು 5ರಿಂದ 6 ವರ್ಷ ಮೇಂಟೈನ್ ಮಾಡ್ಬೋದು.
ಸರ್, ಈ ಎಲ್ಲ ಮಿಷಿನ್ಗಳು can free ಹಾಕೋ?
ಕ್ಯಾನ್, ಒಂದು can mission ಅಂತ ಹೇಳ್ಬಿಟ್ರೆ ಒಂದು ಮಿಷನ್, ಒಂದು can available ಇರುತ್ತೆ.
ಓಕೆ.
ಇದಕ್ಕೆ ಒಂದು ಆಂಟಿ ಕಿಕ್ ಬಾರ್ನು ಫ್ರೀ ಕೊಡ್ತೀವಿ.
ಓಕೆ ಓಕೆ
ಮತ್ತೆ ಕರು ಕುಡಿಸುವಂತ ಒಂದು ಫೀಡಿಂಗ್ ಬಾಟ್ಲ್ ಇದೆ, ಅಲ್ಲಿ ಕಾಣಿಸ್ತಾ ಇದೆ ಸರ್.
ಹಾ ಹಾ
ಫೀಡಿಂಗ್ ಬಾಟ್ಲ್ ಫ್ರೀ ಕೊಡ್ತೀವಿ. ಆಮೇಲೆ 3 in 1. Sir, ನಮ್ಗೆ ಎಲ್ಲದೂ ಒಟ್ಟಿಗೆ ಬೇಕು ಸರ್. ವಾಶು ಅದ್ರಲ್ಲೇ ಆಗ್ಬೇಕು, ಪೆಟ್ರೋಲಿಂಗು ಅದ್ರಲ್ಲೇ ಬರಬೇಕು, ಮತ್ತೆ ಹಾಲು ಕರೆಯೋದು ಅದ್ರಲ್ಲೇ ಆಗ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಮ್ಗೆ 2 HP motor ಹಾಕ್ಕೊಡ್ತೀವಿ ಇದಕ್ಕೆ, ಇಲ್ಲ 1 HP motor ಹಾಕ್ಕೊಡ್ತೀವಿ. Front and this motor, Fortune pump ಹಾಕ್ತೀವಿ, ಫಾರ್ಚೂನ್ ಪೆಟ್ರೋಲ್ ಇಂಜಿನ್ ಹಾಕ್ತೀವಿ. ಇದ್ರ ಕಾಸ್ಟು ಮತ್ತೆ ಪಂಪ್ ಇದೆಯಲ್ಲ ಸರ್, ಹಾಲ್ ಕರೆ ಪಂಪು, ಇದು 400 LPM ಅನ್ನು ಹಾಕ್ಕೊಡ್ತೀವಿ.
400 LPM ಅಂತ ಹೇಳ್ಬಿಟ್ರೆ ನಿಮ್ಗೆ 10ರಿಂದ 20 ಹಸು ಮೇಂಟೈನ್ ಮಾಡ್ಬೋದು. ಇದು ಇಂಡಿಯನ್ ಮಾಡಲ್ ಅಂತ ಕರಿತೀವಿ, ಇದನ್ನ ಇಂಪೋರ್ಟೆಡ್ ಮಾಡಲ್ ಅಂತ ಕರಿತೀವಿ.
ಇದು ಇಂಪಾರ್ಟೆಂಟಾ?
Imported sir. ಇದು ಇಂಡಿಯನ್ ಮಾಡಲ್ ಅಲ್ಲಿ ನೀವು 10ರಿಂದ 20 ಹಸು ಮೇಂಟೈನ್ ಮಾಡ್ಬೋದು. ಇದು ಒನ್ ಇಯರ್ ತನಕ ಏನು ಕಂಪ್ಲೇಂಟ್ ಬರಲ್ಲ ಸರ್. ಒನ್ ಇಯರ್ ನಂತರ ಏನಾದ್ರು ಕಂಪ್ಲೇಂಟ್ ಬಂದ್ರೆ ನಮ್ದೇ ಸರ್ವಿಸ್ ಅವೈಲೇಬಲ್ ಇದೆ. ಓಕೆನಾ ಸರ್? ಇದು ಕಾಸ್ಟ್ 42,000 ಆಗುತ್ತೆ. ಇದರಲ್ಲೇ ಸ್ವಲ್ಪ ಕಾಂಪ್ಲಿಕೇಟೆಡ್ ಕಡಿಮೆ ರೇಟಲ್ಲಿ ಮಾಡ್ಕೊಡಿ ಅಂತ ಹೇಳಿದ್ರೆ 38,000 ಮಾಡ್ಕೊಡ್ತೀವಿ. ನಮ್ಮಲ್ಲಿ EMI available ಇದೆ ಸರ್.
EMI ಇದೆನಾ?
EMI available ಇದೆ. ನೀವು ಎಲ್ಲಿ ತಗೊಳ್ತೀರಿ ಅಂತ ಹೇಳ್ಬಿಟ್ರೆ, ನಿಮ್ಗೆ ಯಾವ ಊರು ಅಂತ ಹೇಳ್ಬಿಟ್ರೆ, ನಮ್ದೇ ಆದ ಬ್ರಾಂಚ್ ಇದೆ, ಅಲ್ಲಿಗೆ ಬ್ರಾಂಚ್ ಎಕ್ಸಿಕ್ಯೂಟಿವ್ ಕಳಿಸ್ತೀವಿ. ನಿಮ್ಗೆ EMI ಅನ್ನು ಮಾಡ್ಕೊಡ್ತೀವಿ ಸರ್. ನೆಕ್ಸ್ಟ್ ಈ ಕಡೆ ಬಂದ್ಬಿಟ್ರೆ ಚಾಫ್ ಕಟರ್ ಸಿಗ್ತದೆ, ಕೌ ಮ್ಯಾಟ್ ಸರ್ ಇದು. ಇದು ಕೌ ಮ್ಯಾಟು ನಮ್ಮಲ್ಲಿ ಬರುವಂಥದ್ದು ಇಂಪೋರ್ಟೆಡ್ ಮಾಡಲೇ ಬರುತ್ತೆ ಸರ್. ರ್ಯಾಂಡ್ರಾ ಕೆಮಿಕಲ್ಸ್ ಅಂತ ಬರುತ್ತೆ. ಇದು 2800 ರೂಪಾಯಿ ಸೇಲ್ ಮಾಡ್ತಾ ಇದ್ದೀವಿ ಸರ್. 10 ನಂಬರ್ಸ್ ಅನ್ನು ತಗೊಂಡ್ರೆ ಒಂದು 50 ರುಪೀಸ್ ಕಡಿಮೆ ಮಾಡ್ಕೊಡ್ತೀವಿ. ಡೆಲಿವರಿ
ಡೆಲಿವರಿ ಫ್ರೀ ಡೆಲಿವರಿ ಇದೆ?
ಫ್ರೀ ಡೆಲಿವರಿ ಮಾಡ್ತೀವಿ. ಇದ್ರ ಕೆಜಿ ಅಂತ ಹೇಳ್ಬಿಟ್ರೆ 38 ಕೆಜಿ ಬರುತ್ತೆ. ಇದು ಸಣ್ಣ ರೈತರಿಗೆ ಸಗಣಿ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ ಹಾಂ ಹಾಂ
ಇದು ಸಗಣಿ ಗಾಡಿ. ಇದನ್ನ ನೀವು ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು. ಇದು ಕಾಸ್ಟ್ 2800. ಇದು SR Agrotech 2 HP ಬರುತ್ತೆ. 2 HP ಬರುತ್ತೆ, ಕ್ರಾಂಪ್ಟನ್ ಗ್ರೀವ್ಸ್ ಮೋಟರ್ ಬರುತ್ತೆ. 32,000 ಆಗುತ್ತೆ. ಹಾರಿಜಾಂಟಲ್ ಬ್ಲೇಡ್ ಅಂತ ಬರುತ್ತೆ ಸರ್ ಇದು. ಇದ್ರೊಳಗಡೆ ಈ ಟೈಪ್ ಬ್ಲೇಡ್ ಸಿಸ್ಟಮ್ಗಳು ಬರುತ್ತೆ. ಇದು 32,000 ಆಗುತ್ತೆ ಸರ್ ನಿಮಗೆ. 32,000 ಆಗುತ್ತೆ. ಆಮೇಲೆ ನೆಕ್ಸ್ಟ್ ಇದೆ ಸರ್ HTP.
Sir, ಇದು ಎಷ್ಟು HP ಬರುತ್ತೆ ಇದಕ್ಕೆ ಮೋಟ್ರ್?
2 HP motor ಬರುತ್ತೆ.
2 HP motor.
2 HP motor.
ನಾವು ಚೇಂಜ್ ಮಾಡ್ಕೊಬೋದಾ?
ಅಷ್ಟೇ ಮಾಡ್ಕೋಬೋದು. 3 HP ಬೇಕಾದ್ರೆ 3 HP ಹಾಕೋಬೋದು, 2 HP ಬೇಕಾದ್ರೆ 2 HP ಹಾಕೋಬೋದು. ಬಟ್ 1 HP ಬರಲ್ಲ ಸರ್. ಮಿನಿಮಮ್ 2 HP ಬರಬೇಕು. ನಮ್ಮಲ್ಲಿ ಹೈ ಸ್ಪೀಡ್ ಮೋಟರ್ಗಳು ಯಾವುದು ಬರಲ್ಲ ಸರ್. ನಮ್ಮಲ್ಲಿ ಜೋಳ ಕೊಟ್ಟರು ಸಹ ನೀರ ಕಟಿಂಗ್ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ನಮ್ಮಲ್ಲಿ ಕಾಂಪ್ಯಾಕ್ಟ್ ಬರುತ್ತೆ ಸರ್. ಇನ್ನೊಂದು ಮಾಡಲು ಬಾಕ್ಸರ್ ಅಂತ ಹೇಳಿ ಬರುತ್ತೆ ಚಿಕ್ಕದು. 3 HP ಇರುತ್ತೆ, ಹೈ ಸ್ಪೀಡ್ ಮೋಟರ್ ಬರುತ್ತೆ. ಬಟ್ ಅದರಲ್ಲಿ ಜೋಳ ಕೊಡ್ತಿದ್ದಂಗೆ ಜಾಮ್ ಆಗುತ್ತೆ. ಇದು ಆಗಲ್ಲ. ಒಂದು ಕರೆಕ್ಟಾಗಿ ಟ್ರೇನ ಫುಲ್ ಕೊಟ್ಬಿಟ್ಟು ನೀಟಾಗಿ ಹೇಳ್ಕೊಳತ್ತೆ, ನಿಧಾನವಾಗಿ ತಗೊಳತ್ತೆ. ಬಟ್ ಒಂದು ಗಂಟೆಗೆ 1 ಟನ್ ಅಷ್ಟು ಮೇವನ್ನು ಕಟ್ ಮಾಡಿ ಆರಾಮಾಗಿ ಕಟ್ ಮಾಡಿ.
ಒಂದು ಗಂಟೆ 1 ಟನ್ ಆರಾಮ.
ಇದು ಕೊಟ್ಟಿಗೆ ತೊಳಿಲಿಕ್ಕೆ ವಾಶ್ ಮಿಷನ್ ಸರ್. ನಮ್ಗೆ ಮಿಲ್ಕಿಂಗ್ ಮಿಷನ್ ಅಲ್ಲಿ ಅಡಾಪ್ಟ್ ಬೇಡ ಸರ್, ಬೇರೆನೇ ಕೊಡಿ ಅಂತಾರೆ ಕೆಲವರು. ಇದು 2 HP ಬರುತ್ತೆ, ಫಾರ್ಚೂನ್ ಪಂಪ್ ಬರುತ್ತೆ. ಇದ್ರ ಕಾಸ್ಟ್ ಬಿಟ್ಟು ನಿಮಗೆ 18,000 ಆಗುತ್ತೆ.
18,000.
ಇದರಲ್ಲಿ 1 HP ಸಾಕು ಅಂತ ಹೇಳಿದ್ರೆ 13,500ಕ್ಕೆ ಕೊಡ್ತಾ ಇದೀವಿ. ಇದು ಮಿಲ್ಕ್ ಕ್ಯಾನ್ಗಳು ಸರ್. ಇದು ಒಂದು 2,000 ರೂಪಾಯಿಗೆ ಮಿಲ್ಕ್ can ಕೊಡ್ತಾ ಇದೀವಿ. Stainless steel can, 304 gauge ಬರುತ್ತೆ ಇದು. ಮತ್ತೆ ಮಿಲ್ಕಿಂಗ್ ಮಿಷನ್ ಒಂದೇ ಅಲ್ಲ ಸರ್, ನಮ್ಮಲ್ಲಿ ಎಲ್ಲ ಸ್ಪೇರ್ಸ್ಗಳು ಸಿಗುತ್ತೆ. ಲೈನರ್ಸ್ಗಳು, ಗ್ಯಾಸ್ಕೆಟ್ಗಳು, ವಾಟರ್ ಪ್ರೂಫ್ ಪಲ್ಸೇಟರ್ಗಳು, ನಾರ್ಮಲ್ ಪಲ್ಸೇಟರ್ಗಳು. ಮತ್ತೆ ಹಾಗೆ ಇದು ಇಂಪೋರ್ಟೆಡ್ ಪಲ್ಸೇಟರ್ ಕರಿತೀವಿ ಸರ್. ಇದು ಇಂಪೋರ್ಟೆಡ್ ಪಲ್ಸೇಟರ್. ಇದು ಸಿಗುತ್ತೆ ಸರ್. ಇದನ್ನ ಬಿಟ್ಟು ತೆಗೆಯೋದು ಹಾಕೋದೆಲ್ಲ ಬಹಳ ಈಸಿ. ಹಾಗಾಗಿ ಇದನ್ನೇ ತಗೊಳ್ತಾರೆ ಆಲ್ಮೋಸ್ಟ್. ಮತ್ತೆ ಮೇವಿನ ಬೀಜಗಳು ಸಿಗುತ್ತೆ ಸರ್.
ಸರ್, ಮೇವಿನ ಬೀಜ ಸಿಗುತ್ತಾ?
ಹಾಂ ಸರ್, CFS 31 ಬೀಜ ಸಿಗುತ್ತೆ ಸರ್ ನಮ್ಮಲ್ಲಿ. ಇದ್ರ ಕೆಜಿ 500 ರೂಪಾಯಿ ಕೆಜಿ ಆಗುತ್ತೆ ಇದು.
ಇದು 500 ರೂಪಾಯಿ ಕೆಜಿನಾ?
ಹ್ಞೂ ಸರ್.
ಸರ್, ಇದು ಡೆಮೋ ನೋಡ್ಬೋದಾ ನಾವು? ಅಂದ್ರೆ ಯಾವ ರೀತಿ ಇರುತ್ತೆ?
ಇಲ್ಲಿ ಹಾಕಿದ್ದೀವಿ ನೋಡಿ ಸರ್ ಅಲ್ಲಿ.
ಆ ಟೈಪ್ ಬರುತ್ತೆ. ಒಂದ್ಸಲ ಹಾಕ್ಬಿಟ್ರೆ ನಿಮಗೆ ಸಾಧಾರಣ ಒಂದು 6 ಇಯರ್ಸ್ ಬರುತ್ತೆ. ಫಸ್ಟ್ ಮೇವನ್ನು ಒಂದು 40ರಿಂದ 45 ದಿವಸಕ್ಕೆ ಕಟ್ ಮಾಡಬೇಕು. ಆಮೇಲೆ ನಂತರದಲ್ಲಿ ನೀವು ಹೇಗೆ ನೀರು ಬಿಡ್ತೀರಿ, ಗೊಬ್ಬರ ಕೊಡ್ತೀರಿ ಅನ್ನೋದು ಡಿಪೆಂಡ್ ಆಗುತ್ತೆ.
ಓಕೆ
ಆಮೇಲೆ 30 ಡೇಸಿಗೆ ಒಂದ್ಸಲಿ ಕಟಿಂಗ್ ಮಾಡ್ಕೊಂಡು ಹೋಗ್ಬೇಕು.
ಓಕೆ ಸರ್, ಅಂದ್ರೆ ಇದು 500 ರೂಪಾಯಿ ಒಂದು ಕೆಜಿನಾ?
500 ರೂಪಾಯಿ ಕೆಜಿ.
ಓಕೆ ಓಕೆ
ನಾವು ಎಲ್ಲಿ ಬೇಕಿದ್ರು ಕೊರಿಯರ್ ಮಾಡ್ಕೊಡ್ತೀವಿ ಸರ್.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ ಹುಲ್ಲಿನ ಬೀಜಗಳು ಬೇಕು ಅಂತ.
ಹ್ಞೂ ಸರ್, ಹ್ಞೂ ಸರ್.
ಸೊ ನೋಡ್ತಾ ಇರ್ಬೋದು.
ಯಾರಿಗಾದ್ರೂ ಬೇಕಾದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್, ಮೇಲ್ಗಡೆ ಕಾಣಿಸ್ತಾ ಇದೆ.
ಓಕೆ
ಮತ್ತು ನೀವು ಇಲ್ಲೂ ಮೇಲ್ಗಡೆ ಕಾಣಿಸ್ತಾ ಇದೆ. ಯಾರಾದ್ರೂ ಬೇಕಾದ್ರೆ ಕಾಲ್ ಮಾಡ್ಬೋದು. ನಾವು ಕೊರಿಯರ್ ಮೂಲಕ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ ಸರ್.
ಸರ್, ಇದು ಅಡ್ರೆಸ್ ಹೇಳಿ.
ಅಡ್ರೆಸ್ ಸಾಗರ್ ಡೈರಿ ಇಕ್ವಿಪ್ಮೆಂಟ್ ಅಂತ ಹೇಳ್ಬಿಟ್ಟು ಸಾಗರದಿಂದ RT office ಮುಂಭಾಗದಲ್ಲಿ ಬರುತ್ತೆ, ಆದಿಶಕ್ತಿ ನಗರ ಅಂತೇಳಿ.
ಓಕೆ ಓಕೆ
ಅಲ್ಲೇ ನಮ್ಮ ಗೋಡನು ಮತ್ತೆ ಶಾಪ್ ಎರಡು ಒಟ್ಟಿಗೆ ಇದೆ.
ಓಕೆ
ನಾವೇ ಬಂದು ಮಿಲ್ಕಿಂಗ್ ಮಿಷನ್ಗಳನ್ನ ಇನ್ಸ್ಟಾಲೇಷನ್ ಮತ್ತೆ ಡೆಮೋ ಮಾಡ್ಕೊಡ್ತೀವಿ. ಮತ್ತೆ ಎನಿ ಹೋ ಯಾರ ಹತ್ರನೂ ತಗೊಂಡಿದ್ದಾರೆ ಮಿಲ್ಕಿಂಗ್ ಮಿಷನ್, ಅವ್ರ ಟ್ರಬಲ್ ಆಗಿದೆ ಅಂತ ಹೇಳಿದ್ರೆ ಅದನ್ನು ಸಹ ಅಟೆಂಡ್ ಮಾಡ್ಕೊಡ್ತೀವಿ. ಸರ್ವಿಸ್ ಅವೈಲೇಬಲ್ ಇದೆ, ಸೇಲ್ಸ್ ಅವೈಲೇಬಲ್ ಇದೆ.
ಓಕೆ ಸರ್, ಮಾಹಿತಿಗಳು ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
Thank you sir.